Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮುರುಡೇಶ್ವರ ಬೀಚ್ ಹತ್ರ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಬೀಚಲ್ಲಿ ಆಟ ಆಡ್ಕೊಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಫುಲ್ಲು ಬಿಸಿಲಾದರೆ ಹಿಂಸೆ ಆಗುತ್ತೆ, ಬೀಚಲ್ಲಿ ಆಟಾಡೋಕ್ಕಾಗಲ್ಲ ಅಂತ ಬೇಗನೆ ಹೋದ್ವಿ. ಅದೇ ಕಾರಣಕ್ಕೆ ನಾವು ನೈಟ್ ಬಂದು ಮುರುಡೇಶ್ವರದಲ್ಲೇ ಹಾಲ್ಟ್ ಆಗಿದ್ದು. ಚೆನ್ನಾಗಿತ್ತು. ನೀರಲ್ಲೆಲ್ಲ ಆಟ ಆಡಿದ್ದು ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಅದರಲ್ಲೂ ಅಷ್ಟು ದೂರದಿಂದ ಬಂದು ಈ ಬೇಸಿಗೆ ಬಿಸಿಲಲ್ಲಿ ಬೀಚಲ್ಲಿ ಆಡಲಿಲ್ಲ ಅಂದರೆ ಹೇಗಲ್ವಾ? ನಾವಂತೂ ಫುಲ್ಲು ಮಸ್ತ್ ಮಜಾ ಮಾಡಿದ್ದು. ಆದ್ರೂ ಡಿಂಪು ಮಾತ್ರ ಎಕ್ಸ್ಟ್ರಾರ್ಡ್ನರಿ ಪ್ಲೇಯರ್ಸ್ ಅಪ್ಪ. ಹೋಗು ಅಂದರೆ ಹೊರ್ಗಡೆ ಅಲ್ಲಿ ನಿಂತ್ಕೊಂಡ್ರು ನಿಂತ್ಕೊತಿರ್ಲಿಲ್ಲ. ನೋಡ್ಕೊಳ್ಳೋರಿದ್ರು ಕೂಡ ನಾನು ಬರ್ತೀನಿ, ನಾನು ಬರ್ತೀನಿ ಅಂತ ಕುಣ್ಕೊಂಡು ಬರೋನು. ಆಟಾಡೋಕ್ಕೂ ಬಿಡಲಿಲ್ಲ, ಎಂಜಾಯ್ ಮಾಡೋಕ್ಕಂತೂ ಬಿಡಲೇ ಇಲ್ಲ. ಎಲ್ಲ ಹತ್ರನೂ ನಾನು ಬರ್ತೀನಿ. ಅವನನ್ನು ಕರ್ಕೊಂಡು ನೀರೊಳಗಡೆ ಹೋಗೋಕ್ಕೆ ಭಯ, ಬಿಟ್ಟೋದ್ರೆ ಓ ಓ ಅಂತ ಬಡ್ಕೊತಿದ್ದ. ಮಕ್ಕಳು ಕರ್ಕೊಂಡು ಎಲ್ಲೂ ಹೋಗಬಾರ್ದು ಅಂತ ಅನ್ನಿಸ್ಬಿಡ್ತು ನನಗಂತೂ. ಯಾಕಂದರೆ ಅವ್ನಿಗೆ ಸ್ವಲ್ಪ ಬುದ್ಧಿ ಬಂದಮೇಲಾದರೆ ಇರು ಒಂದು ಹತ್ರ ಇರ್ತಾನೆ. ಆದರೆ ಹೀಗೆಲ್ಲ ಆದರೆ ತುಂಬ ಅಂದರೆ ತುಂಬಾ ಹಿಂಸೆ ಆಗುತ್ತೆ. ಸೊ ಹಾಗಾಗಿ most of the time ಡಿಂಪುಂಗೆ ಟೈಮ್ ಕೊಡೋದೇ ಆಗಿದೆ. ಹಾಗೆ ಅವನಿಗೆ ನೀರಲ್ಲಿ ನೆನ್ನೆ ಬೇರೆ ಮಲ್ಪೆ ಬೀಚಲ್ಲಿ ಆಡಿದ್ದ, ಇಲ್ಲ ಆಡ್ದ, ಇದ್ದಕ್ಕಿದ್ದಂಗೆ ಜ್ವರ ಸ್ಟಾರ್ಟ್ ಆಗಿಬಿಡ್ತು. ನೈಟ್ ಕೂಡ ಸ್ವಲ್ಪ ಲೈಟಾಗಿ ಜ್ವರ ಇತ್ತು. ಇಲ್ಲ ಕರೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡ್ವಿ. ನೋಡಿ, ಬೀಚ್ ಹತ್ರ ಎಂಟ್ರಿ ಆದ್ವಿ. ಕರೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡ್ವಿ, ಆದರೆ ಕರೆಕ್ಟ್ ಆಗಲಿಲ್ಲ ಅದು. ಮತ್ತು ಬೆಳಗ್ಗೆ ಮುರುಡೇಶ್ವರ ದರ್ಶನಕ್ಕೆ ಹೊರಟಾಗ ಫುಲ್ಲು ಸ್ವಲ್ಪ ಜ್ವರ ಜಾಸ್ತಿನೇ ಆಯಿತು ಅಂತ ಹೇಳ್ಬೋದು. ದರ್ಶನ ಕೂಡ ಮಾಡೋಕ್ಕೆ ಹೋಗಲಿಲ್ಲ ಮುರುಡೇಶ್ವರ ಸ್ವಾಮಿ ಅವ್ರದ್ದು. ಸುಮ್ಮನೆ ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಎದ್ದು ಬಂದ್ಬಿಟ್ಟೆ ನಾನಲ್ಲಿ. ಅವನಿಗೆ ಹುಷಾರು ತಪ್ಪಿದ್ದು ತುಂಬ ಅಂದರೆ ತುಂಬ ಭಯ ಹುಟ್ಟಿಸ್ತು. ಯಾಕಂದರೆ ಮಕ್ಕಳನ್ನ ಕರ್ಕೊಂಡೋಗಿ 2-3 ದಿನ ಅವನನ್ನು ಎಲ್ಲೂ ಈ ರೀತಿಯಾಗಿ ಸುತ್ತಿಸಿರ್ಲಿಲ್ಲ ನಾನು. ಇದೇ ಫಸ್ಟ್ ಟೈಮ್ ಅವನನ್ನು ಕರ್ಕೊಂಡು 3 ದಿನ ಟ್ರಿಪ್ ಮಾಡ್ತಿರೋದು. ಹಾಗಾಗಿ ಅವನಿಗೂ ಕೂಡ ಫುಲ್ ಬಾಡಿ ಸ್ಟ್ರೈನ್ ಆಗಿ ಹುಷಾರು ತಪ್ಪಿದ. ಹಾಗೆ ನನಗೂ ಕೂಡ ಟ್ರಾವೆಲ್ ಅಂದರೆ ಆಗೋಲ್ಲ, ನಾನು ಬೇಗ ಸುಸ್ತಾಗ್ಬಿಡ್ತೀನಿ ಟ್ರಾವೆಲ್ ಅಂದರೆ. ಹಾಗಾಗಿ ಆದರೆ ಅವನ ಜೋಶ್ ಮಾತ್ರ ಎಲ್ಲೂ ಕೂಡ ಕಡಿಮೆ ಆಗಿರಲಿಲ್ಲ. ಫುಲ್ಲು ಜೋಶಲ್ಲಿ ನೀರತ್ರ ಕರ್ಕೊಂಡೋದ್ರೆ ಸಾಕು ಆಟ ಆಡ್ತಿದ್ದ. ಇವಾಗಲೂ ನೋಡಿ ಎಷ್ಟು ಜೋಶಲ್ಲಿ ಓಡ್ತಿದ್ದಾನೆ ಅಂತ. ಚೆನ್ನಾಗೇ ಆಟ ಆಡ್ದ, ಚೆನ್ನಾಗೇ ಆರಾಮಾಗೇ ಇದ್ದ. ಇದ್ದಕ್ಕಿದ್ದಂಗೆ ಅದು ಏನಾಯಿತು ಅಂತಲೇ ಗೊತ್ತಿಲ್ಲ. ನೀರು ಸ್ವಲ್ಪ ಆಚೆ ಕಡೆ ಬಂದ ತಕ್ಷಣ ಚಳಿ ಗಡಗಡ ಅಂತ ಚಳಿಗೆ ನಡುಗ್ತಿದ್ದ. ಮನೆ ರೂಮ್ ಹತ್ರ ಕರ್ಕೊಬಂದು ಸ್ನಾನನ ಮಾಡಿಸಿ, ಅಲ್ಲಿ ಆ ರೂಮಲ್ಲೋ ಬಿಸಿನೀರು ಕೂಡ ಇರಲಿಲ್ಲ. ಈ ರೂಮ್ಗಳೆಲ್ಲ ಹೆಂಗಾಗ್ಬಿಟ್ಟವೆ ಅಂದರೆ ಅದೇ ಒಂದು ದಂಧೆ ಆಗಿಬಿಟ್ಟಿದ್ದಾವೆ. ಎಲ್ಲೋದ್ರೂ ರೂಮಿಲ್ಲ, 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 ಸಿಂಗಲ್ ರೂಮ್ ಇದೆ ಅಷ್ಟೇ, ಡಬಲ್ ರೂಮ್ ಇಲ್ಲ ಅಂತ ಹೇಳೋರು. ರೂಮ್ಗಳ್ನ ಬೇರೆಯವ್ರಿಗೆ ಕೊಡ್ತಾನೆ ಇರಲಿಲ್ಲ. ಅದು ರೂಮ್ ಹತ್ರ ಇರುತ್ತವಲ್ಲ, ಆ ರೂಮ್ಸ್ಗೆ ಹೋಗಿ ಹೋಟೆಲ್ ರೂಮ್ಸ್ಗೆ ಕೇಳಿದ್ರೆ ಇಲ್ಲ ಅಂತ ಹೇಳೋರು. ರೋಡ್ ಸೈಡಲ್ಲೆಲ್ಲ ಹುಡುಗರು ಅಡ್ಡಾಕಿ ರೂಮ್ ಬೇಕಾ, ರೂಮ್ ಬೇಕಾ ಅಂತ ಕೇಳೋರು. ಒಂದು ರೂಮ್ ಪ್ರೈಸು 1500ರಿಂದ 2000 ತನಕ ಹೇಳೋರು. ಎಷ್ಟು ಪ್ರೈಸ್ ಜಾಸ್ತಿ ಹೇಳೋರು ಅಂದರೆ ಆನ್ಲೈನಲ್ಲಿ ನಾವು ಬುಕ್ ಮಾಡ್ಕೊಂಡು ಯಾಕೆ ಹೋಗಲಿಲ್ಲ ಅಂತ ಅನಿಸೋವಷ್ಟು ಇದಾಗಿ ಎರಡು ರೌಂಡ್ ಬೇಜಾರಾಗೋಗಿದೆ. 2-3 ಸಲ ಏನೋ ಸುತ್ತಿದ್ದೀವಿ ನಾವು ಮುರುಡೇಶ್ವರನ ರೂಮ್ಸ್ಗೋಸ್ಕರ. ಎಲ್ಲೋದ್ರೂ ಒಂದೇ ರೂಮ್, ಒಂದೇ ರೂಮ್, ಒಂದೇ ರೂಮ್ ಅಂತ ಹೇಳೋರು. ಡಬಲ್ ರೂಮ್ ಇಲ್ಲ ಅಂತಲೇ ಹೇಳೋರು. ನಾವು ಹಾಲ್ಟಾಗಿದ್ದ ರೂಮಲ್ಲಿ ಒಂದು ರೂಮ್ನ ಯಾರಿಗೂ ಕೊಡ್ದಲೇ ಹಾಗೆ ಇಟ್ಕೊಂಡಿದ್ರು. ಆದರೂ ಕೂಡ ರೂಮಿಲ್ಲ, ರೂಮಿಲ್ಲ ಅಂತ ಹೇಳೋರು. ಅಪ್ಪ, ನಿಜವಾಗ್ಲೂ ನಾವೇನಾದರೂ ಟ್ರಿಪ್ ಮಾಡ್ತೀವಿ ಅಂತ ಅಂದರೆ ಮೊದಲಿಗೇ ಅಡ್ವಾನ್ಸಾಗೆಲ್ಲ ಬುಕ್ ಮಾಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋದರೆ ಮಾತ್ರನೇ ಟ್ರಿಪ್ಪು. ಇದ್ದಕ್ಕಿದ್ದಂಗೆ ಹೊರಟ್ರೆ ಯಾವುದೇ ಕಾರಣಕ್ಕೂ ಅದು ಟ್ರಿಪ್ಪು ಅಂತ ಅನ್ನಿಸ್ಕೊಳ್ಳಲ್ಲ. ಯಾಕಂದರೆ ಅಷ್ಟು ಇರಿಟೇಟ್ ಆಗೋಗ್ಬಿಡತ್ತೆ. ಇದೇ ರೂಮ್ ನಾವಿದ್ದಿದ್ದು. TV ಅಂತೂ ಆನೇ ಆಗಲಿಲ್ಲ. ಫ್ರೀ ವೈಫೈ ಅಂತ ಇತ್ತು, ಆದರೆ ಫ್ರೀ ವೈಫೈ ತಗೊಳ್ಳೋಕ್ಕೆ ನಮಗೆ ಧೈರ್ಯ ಸಾಲಲಿಲ್ಲ. ಹೊರ್ಗಡೆ ಎಲ್ಲ ವೈಫೈ ತಗೊಳ್ಳೋದು ಅಷ್ಟು ಸೇಫ್ಟಿ ಅಲ್ಲ ಅಂತ ಕೆಲವ್ರು ಹೇಳ್ತಾರೆ. ಹಾಗಾಗಿ ಇದೇ ರೂಮು. ರೂಮ್ಗೆ ಯಾವುದೇ ರೀತಿ ಸರ್ವೀಸಸ್ ಏನೂ ಕೊಡ್ತಿರ್ಲಿಲ್ಲ. ರೂಮ್ ಆಲ್ಟಿಂಗ್ ಅಷ್ಟೇ ಇಲ್ಲಿದ್ದಿದ್ದು. ಬೇಕು ಅಂದರೆ ಏನೇ ಬೇಕು ಅಂದ್ರೂ ಹೊರಗಡೆ ಹೋಗಿ ತಿನ್ಕೋಬೋದು. ನಾನು ಸೀರೆ ಹಾಕ್ಕೊಂಡಿದ್ದೀನಿ, ಬಟ್ ನಾನು ಹಾಕಿರೋದು ಜೀನ್ಸ್ ಆ್ಯಂಡ್ ಟಾಪು. ಅದ್ರ ಮೇಲ್ಗಡೆ ನಮ್ಮಣ್ಣ ದೇವಸ್ಥಾನದೊಳಗೆ ಎಂಟ್ರಿ ಕೊಡಲ್ಲ ಜೀನ್ಸ್ ಹಾಕಿದ್ರೆ ಅಂದಿದ್ದಕ್ಕೆ ಅದ್ರ ಮೇಲ್ಗಡೆನೇ ಸೀರೆನ ಹಾಕ್ಕೊಂಡೆ. ಹಾಗೆಯೇ ಬೀಚಲ್ಲಿ ಆಟ ಆಡಿದ್ದಕ್ಕೂ ಅದಕ್ಕೂ ಕೂದಲಂತೂ ನಾವು ಹೇಳಿದ ಮಾತು ಏನೂ ಕೇಳ್ತಿರಲಿಲ್ಲ. ಸೀರೆನ ಹಾಕ್ಕೊಂಡು ಇವಾಗ ಹೊರಟಿದ್ದೀವಿ ನೋಡಿ. ಹೋಗಿದ್ದಷ್ಟೇ ದೇವಸ್ಥಾನದೊಳಗಡೆ ಹೋಗ್ಬೋದು ಅಂತ ಬಿಡಲ್ಲ, ಎಲ್ಲಾದರೂ ಬಿಡಲಿಲ್ಲ ಅಂದರೆ ಜೀನ್ಸು ಟಾಪು ಅಂತೇಳಿ ಅಂತ ಸೀರೆ ಅದ್ರ ಜೀನ್ಸ್ ಮೇಲೇ ಸೀರೆ ಹಾಕ್ಕೊಂಡು ಹೊರಟ್ವಿ. ಆದರೆ ಇದ್ದಕ್ಕಿದ್ದಂಗೆ ಡಿಂಪುಗೆ ಜ್ವರ ಜಾಸ್ತಿ ಆಯಿತು. ಹಾಗಾಗಿ ಸುಮ್ಮನೆ ವಾಪಸ್ ಆ ಸ್ಟೆಪ್ಸ್ ಮೇಲೆ ಕೂತ್ಕೊಂಡು ಅಲ್ಲಿಂದ ಬಂದುಬಿಟ್ಟು ರೂಮ್ ಕೂಡ ಖಾಲಿ ಮಾಡ್ಕೊಂಡು ಹೋಗಿದ್ವಿ. ಸೀರೆನ ಚೇಂಜ್ ತೆಗೆದುಬಿಟ್ಟು ಫೋಲ್ಡ್ ಮಾಡಿ ಬ್ಯಾಗಿಗೆ ಹಾಕ್ಕೊಂಡು ಸೈಲೆಂಟಾಗಿ ಬಂದಿದ್ದಾಯಿತು. ತಿಂಡಿನೂ ಕೂಡ ಮುರುಡೇಶ್ವರದಲ್ಲೇ ಮುಗಿಸ್ಕೊಂಡ್ವಿ, ಲೇಟಾಗುತ್ತೆ ದರ್ಶನಕ್ಕೆಲ್ಲ ಅಂತೇಳಿ. ಡಿಂಪು ತಿಂಡಿಗೆ ಹೋದಾಗ್ಲೇ ಫುಲ್ಲು ಸುಸ್ತಾಗಿದ್ದ ಅಂತ ಅನ್ನಿಸ್ತಿತ್ತು. ಯಾಕಂದರೆ ಅವನೇನೂ ತಿನ್ನಲಿಲ್ಲ, ತಲೆ ಫುಲ್ಲು ಬಿಸಿಯಾಗಿತ್ತು. ಅದರಿಂದ ನನಗೆ ತುಂಬ ಅಂದರೆ ತುಂಬಾ ಭಯ ಆಗೋಕ್ಕೆ ಸ್ಟಾರ್ಟ್ ಆಯಿತು, ಎಲ್ಲೋ ಹೆಂಗೋ ಅಂತೇಳಿ. ಆದರೂ ಕೂಡ ಧೈರ್ಯವಾಗಿ ನೋಡೋಣ ಅಂತೇಳಿ ಹೊರಟ್ರೆ ಅವನು ಇಲ್ಲ, ನನಗೆ ಒಂದು ಇಡ್ಲಿನೂ ಸಹ ತಿನ್ನಲಿಲ್ಲ, ಬೇಡ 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 ಬೇಡ, ಏನು ಕೇಳಿದ್ರು ಬೇಡ ಬೇಡ ಅನ್ನೋದಕ್ಕೆ ಸ್ಟಾರ್ಟ್ ಮಾಡ್ದ. ಹಾಗಾಗಿ ಸುಮ್ಮನೆ ಅಲ್ಲಿ ಹಾಕ್ಕೊಂಡಿದ್ವು. ಆಮೇಲೆ ಅಲ್ಲಿಂದ ಅವರು ದರ್ಶನ ಎಲ್ಲ ಮಾಡ್ಕೊಬರಲಿ ಅಂತೇಳಿ ನಡೀರಿ ಹೋಗೋಣ ಅಂತೇಳಿ ಬಂದ್ವಿ. ಬಂದ್ಬಿಟ್ಟು ಅಲ್ಲೊಂದು ಮರದ ಕೆಳಗಡೆ ಗಾಡಿನ ಹಾಕ್ಕೊಂಡು ಆ ಡಿಂಪುಗೆ ಅಪೋಲೋದಲ್ಲಿ ಹೋಗಿ ಶಿರಪ್ನೆಲ್ಲ ತೊಗೊಂಡು ಕುಡಿಸಿ ಅವನಿಗೆ ಮೆಡಿಸಿನ್ನ ಮರದ ಕೆಳಗಡೆ ಜ್ಯೂಸ್ ಕುಡಿತಾ ಕೂತಿದ್ದೀವಿ ನೋಡಿ.
ಇಲ್ಲೆಲ್ಲೋ ಒಂದು ಮರದ ಕೆಳಗಡೆ ಬಂದು ಹಾಕೊಂಡು ಕೂತಿದ್ದೀವಿ ನೋಡಿ ಇಲ್ಲಿ. ಇನ್ನು ಮುರುಡೇಶ್ವರದಲ್ಲೇ ಇದ್ದೀವಿ, ಆರ್ಚ್ ಹತ್ರ. ಹೋಗ ಈಗ ರಿಟರ್ನ್ ಊರಿಗೆ ಹೋಗ್ಬೇಕು. ಇಲ್ಲಿ ಕೂತಿದ್ದೀವಿ ಈ ಶಕೆಲಿ. ಅಪ್ಪ ದೇವ, ಎಲ್ಲಿಗೂ ಹೋಗ್ಲೇಬಾರ್ದು, ಬರಲೇಬಾರ್ದು ಅನ್ಸೋಯ್ತು.
ಅದರಿಂದ ನೆಕ್ಸ್ಟ್ ನಾವು ಅಲ್ಲಿಂದ ಟ್ರಾವೆಲ್ ಮಾಡಿ ನಮ್ಮ ಅಣ್ಣವ್ರ ಜೊತೆಗೆ ಬಂದರು. ಎರಡು ಕಾರಲ್ಲಿ ಹೋಗಿದ್ದು. ಅಲ್ಲಿಂದ ಬಂದಿದ್ದು ಜೋಗ್ ಫಾಲ್ಸ್ಗೆ. ಜೋಗ್ ಫಾಲ್ಸ್ನ ಅಲ್ಲಿ ನೋಡಿಕೊಂಡು, ಅಲ್ಲಿಂದ ವ್ಯೂ ಪಾಯಿಂಟ್ ಇದೆ ಜೋಗ್ ಫಾಲ್ಸ್ದು ಅಂತೇಳಿ, ಅಲ್ಲಿ ಜಸ್ಟ್ 3 ಕಿಲೋಮೀಟ್ರ್ ಒಳಗಡೆ ಹೋಗಬೇಕು ಅಂತೇಳಿ ನೋಡ್ಕೊಂಡು ಹೋಗೋಣ ಅಂತ ಬಂದರೆ, ನಾನು ಹಂಗೂ ಹೇಳಿದೆ, ನೀರಿಲ್ಲ ಏನಿಲ್ಲ, ಸುಮ್ಮನೆ ಇಲ್ಲೇ ನಿಲ್ಲಿಸ್ರಿ, ಹೋಗ್ಬಿಡೋಣ ಹಂಗೆ ಅಂತ. ಆದರೂ ಕೇಳ್ದಲೇ ಕರ್ಕೊಬಂದರು. ಇಲ್ಲ ಅಂತೂ ನೀರೇ ಇಲ್ಲ, ಜೋಗಲ್ಲಿ ನೀರಿಲ್ಲ. ಓ ಗಾಡ್, ಸುಮ್ಮನೆ ಬಂದ್ವಲ್ಲ. ನನಗೂ ಕೂಡ ಫುಲ್ ನಿದ್ದೆ ಅಂದರೆ ನಿದ್ದೆ. ಡಿಂಪುಗೆ ಜ್ವರ ನೈಟೆಲ್ಲ ಇದ್ದಿದ್ದರಿಂದ ನಾನು ಕೂಡ ನಿದ್ದೆನ ಮಾಡಿರಲಿಲ್ಲ. ಹಾಗಾಗಿ ನನಗೂ ಕೂಡ ತುಂಬ ನಿದ್ದೆ ಬರ್ತಿತ್ತು. ನಾನು ಕೂಡ ಮಲಗಿದ್ದೆ. ಆದರೂ ಕೂಡ ಬಾ ನೋಡ್ಕೊಂಬರೋಣ, ಇಲ್ಲೇ ಇಲ್ಲಿ ಇಷ್ಟು ದೂರನೇ ಬಂದಿದ್ದೀವಿ, ಇನ್ನು 3 ಕಿಲೋಮೀಟ್ರಿಗೆಲ್ಲ ಏನೋ ಅನ್ನೋದಕ್ಕೆ ನಾವು ಕೂಡ ಹ್ಞೂ ಸರಿ ಅಂತೇಳಿ ಹೋಗಿ ನೋಡ್ಕೊಂಡು ಬಂದ್ವಿ. ಇವನ್ನಂತೂ ಮೇಂಟೈನ್ ಮಾಡೋದ್ರೊಳಗೆ ನಾನು ನನ್ನ ಪೇಷನ್ಸ್ನೇ ಕಳ್ಕೊಂಬಿಟ್ಟಿದ್ದೆ. ಅಷ್ಟು ರೇಂಜಿಗೆ ಟಾರ್ಚರ್ ಕೊಡ್ತಿದ್ದ. ಮುಖ ಎಲ್ಲ ನೋಡಿ ಆಲ್ರೆಡಿ ಬಾಡ್ ಹೋಗಿದೆ ಇವಂದು. ಇದಾಗಿತ್ತು ನಮ್ಮ ಟ್ರಿಪ್. ನಾವು ಟ್ರಿಪ್ ಮಾಡ್ಕೊಂಡು ಬಂದ್ವಿ. ಬಂದವರು ನಾವು ಶಿವಮೊಗ್ಗದಲ್ಲಿ halt ಆದ್ವಿ.
Friends, welcome back to my channel. ಎಲ್ಲರೂ ಇದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಾವು ಮುರುಡೇಶ್ವರ ಮತ್ತು ಜೋಗ್ ಫಾಲ್ಸ್ ಎಲ್ಲ ನೋಡಿಕೊಂಡು ಈಗ ಶಿವಮೊಗ್ಗಕ್ಕೆ ರೀಚ್ ಆಗಿದ್ವಿ. ಅಕ್ಕ ಮತ್ತು ಅಣ್ಣ ಎಲ್ಲ ಅವ್ರ ಫ್ರೆಂಡ್ದು ಮದುವೆ ರಿಸೆಪ್ಷನ್ ಇದೆ ಅಂತೇಳಿ ಹೋದರು. ಸೊ ನಾವು ಮಾತ್ರ ಈಗ ಶಿವಮೊಗ್ಗದಲ್ಲಿ ಉಳ್ಕೊಳ್ಳೋಣ ಅಂತೇಳಿ ಒಂದು ರೂಮ್ನ ಸರ್ಚ್ ಮಾಡಿ ರೂಮ್ ಕೂಡ ಸಿಕ್ಕಿದೆ. ನೇಮ್ ಮರ್ತೋಗಿದೆ, ಆಮೇಲೆ ಹೇಳ್ತೀನಿ. ತುಂಬ ಚೆನ್ನಾಗಿದೆ ರೂಮು. ನಾವು ಮುರುಡೇಶ್ವರದಲ್ಲಿ 1,500 ರೂಪಾಯಿಗೆ, ಸಾರಿ, 1,500ಕ್ಕೇನೆ ಸಿಂಗಲ್ ಸಿಂಗಲ್ ಅವ್ರಿಗೊಂದು ನಮಗೊಂದು ಸಿಂಗಲ್ ರೂಮ್ಗೆ 1,500 ಪೇ ಮಾಡಿದ್ದು. ಇದು ಕೂಡ ಸಿಂಗಲ್ ರೂಮೇ, ಒಂದೇ ರೂಮ್ ತಗೊಂಡಿರೋದು. ಇನ್ನೇನಿಬ್ರು ಗಂಡ ಹೆಂಡತಿ ಬೇರೆ ಬೇರೆ ತಗೊಳಕ್ಕಾಗುತ್ತಾ? ಈ ರೂಮ್ಗೂ ಕೂಡ 1,500 ರೂಪಾಯಿ. ಅದು AC room ಇದು. ಶಾಕ್ ಆಯಿತು. ಹಾಗೆ ಫೆಸಿಲಿಟೀಸ್ ಕೂಡ ತುಂಬ ಚೆನ್ನಾಗಿದೆ. ಬನ್ನಿ, ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ಬೆಡ್ಡು ಡಬಲ್ ಕಾಟ್ ಇದು. AC ಕೂಡ ಇದೆ, ಹಾಗೆ ಟಿವಿನೂ ಕೂಡ ಇದೆ. ತುಂಬ ಚೆನ್ನಾಗಿದೆ ಈ ರೂಮು. ಆ ರೂಮಲ್ಲಿ ನೀವು ನೋಡಿದ್ರಲ್ವಾ, ಆ ರೂಮಲ್ಲಿ ಏನೂ ಇರಲಿಲ್ಲ ಬೆಡ್ ಬಿಟ್ಟರೆ. TV ಇತ್ತು, TV ಆನೇ ಆಗಲಿಲ್ಲ. ಇದು ಮಾತ್ರ ಸೂಪರ್ ಆಗೈತೆ.
ನೋಡಿ, ಇಲ್ಲಿ ಬೆಡ್ಡು, ಆ ಕಡೆ ಮಿರರ್ ಕೊಟ್ಟಿದ್ದಾರೆ. ಮಿರರಾ ಇಲ್ಲಿ ಎರಡು ಚೇರ್ ಕೂಡ ಇದೆ ನೋಡಿ. ಹಾಗೆ ಡಸ್ಟ್ಬಿನ್ನು, ಇಲ್ಲಿ ಕೂಡ ವಾರ್ಡ್ರೋಬ್ ಇದೆ. ಇವು ಏನಕ್ಕೆ ಯೂಸ್ ಮಾಡ್ಕೋತಾರೋ ಗೊತ್ತಿಲ್ಲ, ಅವ್ರು ಏನಕ್ಕೋ ಯೂಸ್ ಮಾಡ್ತಾರೆ, ನಮಗೇನು ಯೂಸ್ ಆಗಲ್ಲ. ಹಾಗೆ ಇಲ್ಲಿ ಅಪ್ಪ ಮಗ ಇಬ್ರು. ಲ್ಯಾಂಡ್ಲೈನ್ ಕೂಡ ಕೊಟ್ಟಿದ್ದಾರೆ ನೋಡಿ. ನಂಬರ್ ಕೂಡ ಡಿಸ್ಪ್ಲೇ ಮಾಡಿದ್ದಾರೆ, ರಿಸೆಪ್ಷನ್ ಮತ್ತು ಸರ್ವಿಸ್ ಅಂತ ಹೇಳಿ. ಚೆನ್ನಾಗಿದೆ. ಇವತ್ತು ಕಾಫಿಕೋ ಚಾಕ್ಲೇಟ್ನ ತಗೊಬಂದಿದ್ದು, ಅದರಲ್ಲಿ ಈ ರೀತಿ ಡಿಂಪು ಅಂತೇಳಿ ಮಾಡ್ತಾ ಕೂತಿದ್ವಿ. ಹಾಗಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಚಿಕ್ಕ ಮಕ್ಕಳಿಗೆ ಫೋಟೋಶೂಟ್ ಎಲ್ಲ ಮಾಡಬೇಕಾದ್ರೆ ಈ ರೀತಿ ಯೂಸ್ ಮಾಡ್ಕೋಬೋದು ನೋಡಿ. ಯಾರೆಲ್ಲ ಬೇಬಿ ಫೋಟೋಶೂಟ್ ಮಾಡ್ತಿದ್ದೀರಾ ಅವರು ಶು ತಲ್ಬೇಡ್ರಿ, ಅವರು ಕೂಡ ಇದನ್ನು ಟ್ರೈ ಮಾಡಬಹುದು. ತುಂಬ ಚೆನ್ನಾಗಿರತ್ತೆ. ಟ್ರೈ ಮಾಡಿ ನೋಡಿ ಹೇಗೆ ಹೇಗೆ ಬಂತು ಅಂತೇಳಿ ಫೋಟೋಸ್ನ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ನೋಡಿ.